ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗಾಗಲೇ ನಾನು ಕಳೆದ ಒಂದು ವಿಡಿಯೋದಲ್ಲಿ ಏನು tirupati ಲಡ್ಡುವಿಗೆ ಈ ಒಂದು ನಮ್ಮ ಜಗನ್ಮೋಹನ್ ಅವರು ಇದ್ದರು, ಮಾಜಿ ಸಿ ಎಂ, andhrapradesh ದ ಮಾಜಿ ಸಿ ಎಂ ಇದ್ರಲ್ಲ, ಅವರು ಹೇಗೆ tirupati ತಿಮ್ಮಪ್ಪನ ಲಡ್ಡುವಿಗೆ ಮೂರು ನಾಮವನ್ನು ಹಾಕಿದ್ರು ಅಂತ ನಿಮ್ ನಾನು ನಿಮಗೆ ಹೇಳಿದ್ದೆ. ಅದಕ್ಕೆ ಮೊದಲು ನಾವು ಸಾತ್ವಿಕ, ರಾಜಸಿಕ ಹಾಗೆ ತಾಮಸಿಕ ಅಂತಕ್ಕಂತಹ ವಿಷಯಗಳನ್ನು ತಿಳ್ಕೋಬೇಕು. ಆದರೆ ಅದರಲ್ಲಿ ನಾನು ಮೊದಲಿಗೆ ಒಂದು ವಿಷಯವನ್ನು ತಿಳಿಸ್ತೀನಿ, ಈ ಸಾತ್ವಿಕ ಅನ್ನೋದ್ರ ಬಗ್ಗೆ. ಅದನ್ನು ತಿಳಿಸಿ ಈ ಒಂದು ವಿಷಯವನ್ನು ಇವಾಗ ಏನು ಹೇಳೋದಕ್ಕೆ ಹೊರಟಿದ್ದೇನೆ, ಈ ಒಂದು ಜಗನ್ಗೆ ಯಾವ ರೀತಿಯಾದಂತಹ ಒಂದು ಕ್ರಿಸ್ತ ಕ್ರೈಸ್ತ ಮತದ ಮೇಲೆ ಪ್ರೇಮ ಯಾಕೆ ಅನ್ನೋದನ್ನು ತಿಳಿಸ್ತೀನಿ. ಸಾತ್ವಿಕ ಅನ್ನೋದನ್ನು ಮಾತ್ರ ತಿಳಿಸ್ತಿರೋದು ಯಾವುದೇ ಮಿಶ್ರಣವನ್ನು ಮಾಡದ ಪೂರ್ತಿಯಾಗಿ ಪರಿಪೂರ್ಣವಾಗಿ ಈ ಒಂದು ನಾವು ಏನು ವೆಜ್ ಅಂತ ಹೇಳ್ತೀವಿ ಸ್ಟೈಲಾಗಿ ಇಂಗ್ಲೀಷ್ನಲ್ಲಿ, ಅಂದರೆ ಸಸ್ಯಾಹಾರವನ್ನು ಹೊಂದಿರತಕ್ಕಂತಹ ದೇವರು ಅಥವಾ ಮನುಷ್ಯರು ಕೂಡ ಇರ್ತಾರೆ, ಎಲ್ಲರೂ ಇರ್ತಾರೆ. ಅದೇ ತರಹ ಈ ಸಾತ್ವಿಕ, ರಾಜಸಿಕ ಹಾಗೆ ತಾಮಸಿಕದ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಎಳೆ ಎಳೆಯಾಗಿ ಬಿಚ್ಚಿಡ್ತೇನೆ. ಹಾಗೆಯೇ ಈ ಒಂದು jaganmohanreddy ಯಾರಿಗೆ ತಾನೇ ಗೊತ್ತಿಲ್ಲ, andhraದಲ್ಲಿ ಬಹಳಷ್ಟು ವರ್ಷಗಳ ನಂತರ ಈ chandrababunaidu ಅವರನ್ನು ಸೋಲಿಸಿ ತಮ್ಮ ಒಂದು ಅಪ್ಪನ ಹೆಸರಿನಲ್ಲಿ ಅಧಿಕಾರವನ್ನು ಹಿಡಿದಂತಹ ಒಬ್ಬ ವ್ಯಕ್ತಿ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಜಗನ್ಮೋಹನ್ ರೆಡ್ಡಿಗೆ ಇತ್ತೀಚೆಗೆ ನಾವು ಮ್ಯಾಪ್ಗಳನ್ನ ನೋಡಿದಾಗ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. andhra ಅಂದರೆ tirupatiಯ ಒಂದು ಮ್ಯಾಪನ್ನು ನೋಡಿ ಒಂದು ಸಲ ಎಲ್ಲರಿಗೂ ತಿರುಮಲದ ತೆಗೆದುಬಿಟ್ಟು ಆ ಮ್ಯಾಪ್ನಲ್ಲಿ ನಮಗೆ ಕಾಣಿಸ್ತಕ್ಕಂಥದ್ದು ಕೇವಲ ನೂರಕ್ಕಿಂತ ಹೆಚ್ಚು ಚರ್ಚ್ಗಳು. ಆ ಚರ್ಚ್ಗಳು ಯಾಕೆ ಬಂತು, ಎಲ್ಲಿಂದ ಬಂತು ಗೊತ್ತಿಲ್ಲ. ಕೆಲವೊಂದಷ್ಟು ಚರ್ಚ್ಗಳು ನೂರು ನೂರೈವತ್ತು ವರ್ಷದ ಹಿನ್ನೆಲೆ ಇದೆ. ಆದರೆ ಇನ್ನೊಂದಷ್ಟು ಚರ್ಚ್ಗಳು ಏನಿದೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಮ್ಯಾಪ್ನಲ್ಲಿ ಇದೆ. ಆ ಚರ್ಚ್ಗಳು ಇತ್ತೀಚೆಗೆ ಅನಧಿಕೃತವಾಗಿ ಹುಟ್ಟಿಕೊಂಡಿರ್ತಕ್ಕಂತಹದ್ದು, ಅಂದರೆ jaganmohanreddy ಬಂದ ನಂತರ ಹುಟ್ಟಿಕೊಂಡಿರ್ತಕ್ಕಂಥದ್ದು. ಯಾಕೆಂದರೆ ನಮ್ಮೆಲ್ಲರಿಗೂ ಗೊತ್ತಿದ್ದರೆ, ನೆನಪಿದ್ದರೆ, ಈ ರಾಜಶೇಖರ್ ರೆಡ್ಡಿ ಅವರು ಇದ್ರಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ, ಆ ಸಮಯದಲ್ಲೂ ಕೂಡ ಸೋನಿಯಾ ಗಾಂಧಿ ಅವರು tirupatiಗೆ ಬಂದಿದ್ದರು, ತಿರುಮಲಕ್ಕೆ ಬಂದಿದ್ದರು. ಆದರೆ ಸೋನಿಯಾ ಗಾಂಧಿಯವರಿಗೆ ಹಿಂದೂ ಧರ್ಮದ ಮೇಲೆ ಯಾವುದೇ ಒಂದು ಒಳ್ಳೆಯ ಅಭಿಪ್ರಾಯ ಇಲ್ಲ ಅಂತ ಭಾಳಷ್ಟು ಜನ ಹೇಳ್ತಾ ಇರ್ತಾರೆ. ನನಗೆ ಗೊತ್ತಿಲ್ಲ, ಯಾಕೆಂದರೆ ಅವರು ಇದುವರೆಗೂ ಹಿಂದೂ ಧರ್ಮವನ್ನು ಫಾಲೋ ಮಾಡ್ತಿಲ್ಲ. ಅವರು ಫಾಲೋ ಮಾಡ್ತಿರ್ತಕ್ಕಂಥದ್ದು ಕ್ರೈಸ್ತ ಧರ್ಮವನ್ನು. ಹಾಗಿದ್ದಾಗ ಅವ್ರಿಗೇನು ಬರಬೇಕು ಅಂತ ಇಲ್ಲ. ಹಾಗೆಯೇ ಇನ್ನೊಂದು ಜಗನ್ಮೋಹನ್ ರೆಡ್ಡಿಯವರು ಬಹಳಷ್ಟು ಜನ ತಿಳಿದುಕೊಂಡಿರ್ತಕ್ಕಂಥದ್ದು ಹಿಂದೂ ಅಂತ. ಆದರೆ jaganmohanreddy ಹಾಗೆ ಅವರ ತಂದೆ ರಾಜಶೇಖರ್ ರೆಡ್ಡಿ ಇವರೆಲ್ಲರೂ ಕೂಡ ಅಲ್ಲಿ ರೆಡ್ಡಿ ಅಂತ ಇದ್ದ ಮಾತ್ರಕ್ಕೆ ಹಿಂದೂಗಳು ಅಂದುಕೊಂಡಿರ್ತಾರೆ. ಹಾಗಾಗಿ ಅದನ್ನು ತಿಳಿದುಕೊಳ್ಳಬೇಕು. ಅವರ ಫ್ಯಾಮಿಲಿ ಒಂದು ಕಾಲದಲ್ಲಿ ಈ ಒಂದು ಕ್ರೈಸ್ತ ಧರ್ಮಕ್ಕೆ ಮತಾಂತರವನ್ನು ಆಗಿದ್ದರು. ಆ ಮತಾಂತರವನ್ನು ಆಗಿ ಇದ್ದಂತಹ ಆಗಿ ಕ್ರೈಸ್ತ ಧರ್ಮವನ್ನು ಸೇರಿದ್ದಂತಹ ಫ್ಯಾಮಿಲಿಯವರದ್ದು. ಆದರೆ ಇವರು ಕ್ರೈಸ್ತ ಧರ್ಮಕ್ಕೆ ಸೇರಿದ್ರು ಅಂದ ತಕ್ಷಣ ನೀವು ಈ ರೀತಿಯಾಗಿ ಅಪರಾಧವನ್ನು ಅಥವಾ ಆರೋಪವನ್ನು ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವು ಕೇಳಿದರೆ, ಅವರ ಟ್ರ್ಯಾಕ್ ರೆಕಾರ್ಡ್ ನೋಡೋದಕ್ಕೆ ಆ ರೀತಿಯಾಗಿದೆ. ಈ ಜಗನ್ ಟ್ರ್ಯಾಕ್ ರೆಕಾರ್ಡ್ ಯಾವ ರೀತಿಯಾಗಿದೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೇನೆ. ಅದನ್ನು ಒಮ್ಮೆ ಕೇಳಿಸ್ಕೊಂಡು ಬನ್ನಿ. ಅದಾದ ನಂತರ ನಿಮಗೆ ಏನು ಹೇ ಅನಿಸುತ್ತೆ ಅನ್ನೋದನ್ನು ಹೇಳಿ. ಏಕೆಂದರೆ jaganmohanreddy ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಗೆದ್ದು ಬರ್ತಾರಲ್ಲ, ಗೆದ್ದು ಬಂದಾಗ ಅವರು ಕೊಟ್ಟಂತಹ ಕೆಲವೊಂದು ಫ್ರೀ ಬೀಸ್ಗಳು, ಕೆಲವೊಂದು ಗ್ಯಾರಂಟಿಗಳು ಅದಕ್ಕೆ ಕೆಲಸವನ್ನು ಮಾಡಿತ್ತು. ಅವರು ಅದಾದ ಮೇಲೆ tirupathi ಗೆ ಬಂದರು. tirupathi ಯ ಲಡ್ಡುವಿಗೆ ಏನೇನನ್ನು ಆ ದನದ ಕೊಬ್ಬು, ಹಂದಿಯ ಕೊಬ್ಬುಗಳನ್ನು ಮಿಕ್ಸ್ ಮಾಡಿದ್ದಾರೆ ಅನ್ನೋದನ್ನು ಇವಾಗ ಏನು ಟಿ ಟಿ ಡಿ ಅವರೇ ಒಪ್ಪಿಕೊಳ್ತಾ ಇದ್ದಾರೆ, ಕ್ಷಮೆಯನ್ನು ಕೇಳ್ತಾ ಇದ್ದಾರೆ. ಅದನ್ನು ಸಿ ಎಂ ಹೇಳಿದ್ದ ಮೇಲೆ ನಾವು ಮಾಡಬೇಕಾಯ್ತು ಅಂತ ನಾವು ಹೊರದೇಶದಿಂದ ಯಾಕೆ ತರಿಸ್ಕೊಂಡ್ರು ಅದೆಲ್ಲವನ್ನು ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಅವರೇ ಉತ್ತರವನ್ನು ಕೊಡಬೇಕು. ಆದರೆ tirupathi ಯ ಸುತ್ತಲೂ tirupathi ಗೆ ಸಂಬಂಧಪಟ್ಟ ಟಿ ಟಿ ಡಿಗೆ ಸಂಸ್ಥೆಗೆ ಕ್ರಿಶ್ಚಿಯನ್ನರನ್ನು ನೇಮಕ ಮಾಡಿತ್ತು. ಅಲ್ಲಿ ಒಂದು ಅನುಮಾನವನ್ನು ಹುಟ್ಟು ಹಾಕಿತ್ತು. ಹಾಗೆಯೇ ಈ tirupathi ಯ ಸುತ್ತಮುತ್ತ ನೂರಕ್ಕೂ ಹೆಚ್ಚು ಚರ್ಚ್ಗಳಿದೆ. ಅದರಲ್ಲಿ ಬಹುತೇಕ ಚರ್ಚ್ಗಳನ್ನು ಅಕ್ರಮವಾಗಿ ನಿರ್ಮಿಸಲಾಗಿದೆ ಅಂತ ಈಗಾಗಲೇ chandrababunaidu ಕೂಡ ಹೇಳ್ತಾ ಇದ್ದಾರೆ. ಅದು ಹೇಗೆ ಹಾಗಾದರೆ ಅವರ ಕ್ರೈಸ್ತ ಧರ್ಮದ ಮೇಲೆ ಅಪಾರ ನಂಬಿಕೆ ಇಟ್ಟಿರೋ ಜಗನ್ ಏನಿದ್ರು ಇವರು ಸಿ ಎಂ ಆದ ಮೇಲೆ, ಮುಖ್ಯಮಂತ್ರಿ ಆದ ಮೇಲೆ ಜಗನ್ಮೋಹನ್ ಎಲ್ಲ ಬದಲಾಯಿತು. ಅದು ಹೇಗೆ ಅಂದರೆ, ಕ್ರೈಸ್ತರು ಜೆರುಲೆಸ್ ಏನು ಈ ಜೆ ಈ ಜೆರುಸೆಲಮ್ಗೆ ಹೋಗೋದಕ್ಕೆ, ಇಸ್ರೇಲ್ನ ಇಸ್ರೇಲ್ನಲ್ಲಿರ್ತಕ್ಕಂತಹ ಜೆರೂಸೆಲಮ್ಗೆ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಧನ ಸಹಾಯವನ್ನು ಮಾಡತೊಡಗಿದರು. ಅದು ಹೇಗೆ ಅಂದರೆ, ನಮ್ಮಲ್ಲಿ ಮುಸ್ಲಿಮರಿಗೆ, ಇಸ್ಲಾಂ ಧರ್ಮದವರಿಗೆ ಏನು ಅವರ ಒಂದು ಇದಕ್ಕೆ ಹೋಗೋದಕ್ಕೆ, ಮೆಕ್ಕ ಮದೀನಾಗೆ ಹೋಗೋದಕ್ಕೆ ಹೇಗೆ ಧನ ಸಹಾಯವನ್ನು ಮಾಡ್ತಾರೋ ಹಾಗೆ. ಇನ್ನು ಕ್ರಿಶ್ಚಿಯನ್ ಪಾಸ್ಟರ್ಗಳಿಗೆ ತಿಂಗಳಿಗೆ ಐದು ಸಾವಿರವನ್ನು ನೀಡೋಕ್ಕೆ ಆರಂಭಿಸಿದ್ರು. ಲೆಕ್ಕ ಹಾಕಿ, ಇನ್ನು ಯಾವ ಧರ್ಮನೂ ಇರಲಿಲ್ವಾ ಗೊತ್ತಿಲ್ಲ, ಇನ್ಯಾವ ಧರ್ಮನೂ ಕಣ್ಣಿಗೆ ಕಾಣಿಸಿಲ್ವಾ ಅದು ಕೂಡ ನನಗೆ ಗೊತ್ತಿಲ್ಲ. ಯಾರಿಗೆ? ಜಗನ್ಮೋಹನ್ ಅವರಿಗೆ. ಕೇವಲ ಕ್ರಿಶ್ಚಿಯನ್ ಮತ್ತು ಪ್ಯಾಸ್ಟರ್ಗಳಿಗೆ ತಿಂಗಳಿಗೆ ಐದು ಸಾವಿರವನ್ನು ನೀಡೋದಕ್ಕೆ ಶುರು ಮಾಡಿದರು. ಅದಾದಮೇಲೆ ಇನ್ನು ಜಗನ್ ಕ್ರೈಸ್ತ ಪ್ರೇಮ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದನ್ನು ನಾವು ತಿಳ್ಕೊಳ್ಳೇಬೇಕು. ತಿಳ್ಕೊಂಡಿಲ್ಲ ಅಂದ್ರೆ ಪಾಪ ಜಗನ್ ಅವರು ಹೇಗೆ ಅವ್ರಿಗೆ ಇತ್ತು ಅನ್ನೋದು ನಿಮಗೆ ತಿಳಿಸೋದೇ ನನಗೆ ಕಷ್ಟ ಆಗುತ್ತೆ. ಹಾಗಾಗಿ ಆ ಒಂದು ವಿಷಯವನ್ನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೇನೆ. ಜಗನ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಚರ್ಚ್ ನಿರ್ಮಾಣಕ್ಕೆ ಧನ ಸಹಾಯವನ್ನು ಮಾಡೋದಕ್ಕೆ ಮುಂದಾದರು. ಅದು ಚರ್ಚ್ ರಿಪೇರಿಗೆ ಆಗಿರ್ಬೋದು, ಇಲ್ಲ ಹೊಸ ಚರ್ಚ್ಗಳನ್ನು ಕಟ್ಟೋದಕ್ಕೂ ಕೂಡ ಆಗಿರ್ಬೋದು. ಅದಕ್ಕೆ ಉದಾಹರಣೆಯನ್ನು ನಾನೊಂದು ಮೂರು ನಾಲ್ಕನ್ನು ಮಾತ್ರ ಕೊಡ್ತೇನೆ, ಬಹಳಷ್ಟು ಕೊಡೋದಕ್ಕೆ ಹೋಗಲ್ಲ. ಇನ್ನು ಉಳಿದಿದ್ದನ್ನು ನೀವೇ ರಿಸರ್ಚ್ ಮಾಡಿಕೊಳ್ಳಿ, ಅದು ಯಾವ ರೀತಿಯಾಗಾಯಿತು, ಹೇಗೆ ಆಯಿತು ಅಂತ ಹೇಳಿಬಿಟ್ಟು. ಈ ಒಂದು ಗುಂಟೂರು ಚರ್ಚ್ ನಿರ್ಮಾಣಕ್ಕೆ ಎರಡು ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಹದಿನೇಳರಂದು ಹದಿನೈದು ಲಕ್ಷವನ್ನು ನೀಡಿದರು. ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ನಲ್ಲಿ ಕಡಪ ಚರ್ಚ್ ರಿಪೇರಿಗೆ ಮೂವತ್ತು ಲಕ್ಷವನ್ನು ಕೊಟ್ಟಿದ್ದರು. ಚರ್ಚ್ ರಿಪೇರಿಗೆ ಮಾತ್ರ ಇದು, ಈ ಕಡಪದು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಫೆಬ್ರವರಿಯಲ್ಲಿ ವಿಜಯವಾಡದಲ್ಲಿ ಸೆಂಟ್ ಪಾಲ್ಸ್ ಬೆಸಾಲಿಕಾ ಚರ್ಚ್ ನಿರ್ಮಾಣ ಮಾಡೋದಕ್ಕೆ ಬರೋಬ್ಬರಿ ಒಂದು ಕೋಟಿಯನ್ನು ನೀಡಿದರು. ಜಗನ್ ಕ್ರೈಸ್ತ ಪ್ರೇಮ ಯಾವ ರೀತಿಯಾಗಿತ್ತು ಅಂದರೆ, ಅದು andhrapradesh ದಲ್ಲಿ ದೊಡ್ಡ ಮಟ್ಟಿಗೆ ಸದ್ದನ್ನು ಮಾಡಿತ್ತು. ಎಲೆಕ್ಷನ್ ಟೈಮ್ನಲ್ಲೂ ಕೂಡ ಅದನ್ನೇ ಹಿಡಿದುಕೊಂಡು ಎದುರಾಳಿ ಪಕ್ಷದವರು ರುಬ್ಬಿದರು ಜಗನ್ಮೋಹನ್ ಅವರ ಕ್ರೈಸ್ತ ಪ್ರೇಮವನ್ನು. ಯಾಕೆಂದರೆ ಜಗನ್ ತಿರುಮಲ ಬೆಟ್ಟದಲ್ಲಿಯೇ ಈ ಒಂದು ಚರ್ಚ್ ನಿರ್ಮಾಣಕ್ಕೆ ಮುಂದಾಗ್ತಾ ಇದ್ದಾರೆ ಅಂತ ಕೆಲವೊಂದು ವಿಶೇಷಗಳು ಏನು ವಿಶೇಷ ವರದಿಗಳನ್ನ ಕೂಡ ನಾವು ಕೇಳಿದ್ವಿ. ಹಾಗೆ chandrababunaidu ಅವರು ಕೂಡ ಅಲ್ಲಿ ಮಾಲಿನ್ಯವನ್ನು ಮಾಡ್ತಾ ಇದ್ದಾರೆ. ಅಂದರೆ ಒಂದು ಧರ್ಮವನ್ನು ಹೀಯಾಳಿಸಿ ಇನ್ನೊಂದು ಧರ್ಮದ ಕೆಲವೊಂದು ಚರ್ಚ್ಗಳನ್ನು ತೆಗೆದುಕೊಂಡು ಬರೋದಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ರೆಡಿ ಮಾಡೋದಕ್ಕೆ ಪ್ಲ್ಯಾನ್ ನಡೀತಾ ಇದೆ. ಕೆಲವೊಂದು ಜಾಗಗಳನ್ನು ಕ್ರೈಸ್ತ ಧರ್ಮಕ್ಕೆ ಬಿಟ್ಟು ಕೊಟ್ಟಿದ್ದಾರೆ ಅಂತಕ್ಕಂತಹ ಮಾತನ್ನು. ಈ ಒಂದು ವಿಷಯ ಬಹಳಷ್ಟು ದೊಡ್ಡ ಮಟ್ಟಿಗೆ ಚರ್ಚೆಯಾಗಿತ್ತು. ಹಾಗಾಗಿ ಇವರು tirupathi ತಿಮ್ಮಪ್ಪನಿಗೆ ಮಾಡಿದ ದ್ರೋಹದಿಂದಲೇ ಇವರು ಸೋತರು ಅನ್ನೋದನ್ನು ಕೂಡ ಏನು ಇವರು ಸೋತ ನಂತರ, jaganmohanreddy ಸೋತ ನಂತರ ಅಲ್ಲಿನ ಬಹಳಷ್ಟು ಜನರು ಹಿಂದೂಗಳು ಹೇಳಿದರು. ಹಾಗೆಯೇ pawankalyan ಕೂಡ ಅದನ್ನು ಹೇಳಿದರು, ಜೊತೆಗೆ chandrababunaidu ಕೂಡ ಹೇಳಿದರು. ಆಯಿತಾ, tirupathi ತಿಮ್ಮಪ್ಪನಿಗೆ ಮೋಸವನ್ನು ಮಾಡಲು ಹೊರಟವರಿಗೆ ಇದೇ ಗತಿಯಾಗುತ್ತೆ, ಅಂದರೆ tirupathi ತಿಮ್ಮಪ್ಪನೇ ಒಂದು ದಾರಿಯನ್ನು ತೋರಿಸ್ತಾನೆ ಅಂತ. ಹಾಗಾಗಿ ಇದನ್ನು ಏನಿದೆ ಆ ಈ ಒಂದು ಮೈಲಿಗೆ ಅಂತ ಹೇಳೋದಕ್ಕಿಂತ ಆ್ಯಕ್ಚುಲಿ ಧರ್ಮ, ಒಂದು ಧರ್ಮದ ಮೇಲೆ ನಂಬಿಕೆ ಇಲ್ಲದವರಿಗೆ ಬೇರೆ ಧರ್ಮದ ಜಾಗವನ್ನು ಯಾವ ರೀತಿ ಬಿಟ್ಟುಕೊಟ್ಟರು ಇವರು ಅನ್ನೋದು ಬಹಳಷ್ಟು ದೊಡ್ಡ ಚರ್ಚೆ ಆಗಿತ್ತು. ಹಾಗಾದರೆ ಬೇರೆ ಧರ್ಮದವರಿಗೆ ಸೇರಿದ ಜಾಗದಲ್ಲಿ ನೀವು ಚರ್ಚ್ಗಳನ್ನಾಗಲಿ ಮಸೀದಿನೇ ಆಗಲಿ ಏನೇ ಯಾವುದೇ ಧರ್ಮದವರು ಯಾವುದೇ ಧರ್ಮದ ಜಾಗದಲ್ಲಾಗಲಿ ಕಟ್ಟಬಹುದಾ ಗೊತ್ತಿಲ್ಲ. ಹಾಗೆ ಟಿ ಟಿ ಡಿಗೆ ನೇಮಕವಾದಂತಹ ಒಬ್ಬ ಅಧಿಕಾರಿ ಕ್ರಿಶ್ಚಿಯನ್ನರಿದ್ದಾಗ ಕ್ರಿಶ್ಚಿಯನ್ ಒಬ್ಬ ವ್ಯಕ್ತಿಯನ್ನು ನೇಮಕವನ್ನು ಮಾಡಿದ್ದಂಥ ಜಗನ್ಮೋಹನ್ ಹೇಳ್ತಿದ್ರು ಕತೆಗಳನ್ನು. ಆದರೆ ಅದು ಆತನಿಗೆ ನಂಬಿಕೆಯೇ ಇಲ್ಲ ಅಂದ ಮೇಲೆ ಅದೇ ತಿರುಮಲದಲ್ಲಿ ಒಂದು ಜಾಗದಲ್ಲಿ ಆತ ಏನು ಈ ಒಂದು ಪ್ರೇಯರ್ನ ಮಾಡ್ತಾನೆ. ಪ್ರೇಯರ್ನ ಮಾಡೋದಕ್ಕೆ ದೇವಸ್ಥಾನದ ಜಾಗದಲ್ಲಿ ಯಾವ ರೀತಿಯಾಗಿ ಪ್ರೇಯರ್ನ ಮಾಡ್ತಾರೆ ಅಂತ ಹೇಳಿಬಿಟ್ಟು ಕೇಳಿದರು. ಇದೆಲ್ಲವೂ ಕೂಡ ಜನರ ಆಕ್ರೋಶಕ್ಕೆ ಕೂಡ ಕಾರಣ ಆಗಿತ್ತು. ಅದೆಲ್ಲವನ್ನು ಮಾಲಿನ್ಯ ಆಗಿದೆ, ಅದೆಲ್ಲವನ್ನು ನಾನು ಕ್ಲೀನ್ ಮಾಡ್ತೀನಿ ಅಂತ ಹೇಳಿಬಿಟ್ಟು chandrababunaidu ಬಂದ ತಕ್ಷಣ ಎಲ್ಲವನ್ನು ಸರಿ ಮಾಡಿಕೊಂಡು ಇವಾಗ ಒಂದೊಂದನ್ನೇ ಒಂದೊಂದನ್ನೇ ಏನು ಕ್ರೈಸ್ತ ಧರ್ಮಕ್ಕೆ ಈ ಒಂದು ಜಗನ್ಮೋಹನ್ ಇದ್ದಂತಹ ಸಂದರ್ಭದಲ್ಲಿ ಜಾಗವನ್ನು ಕೊಟ್ಟಿದ್ರು, ಆ ಜಾಗವನ್ನೆಲ್ಲ ವಾಪಸ್ ತೆಗೆದುಕೊಳ್ತಕ್ಕಂಥ ಜಾ ಒಂದು ಕೆಲಸವನ್ನು ಸರ್ಕಾರ ಈಗಾಗಲೇ ಶುರು ಮಾಡಿದೆ. ಅದರ ಜೊತೆಗೆ ಇನ್ನೊಂದು ವಿಷಯವನ್ನು ನಾವು ಗಮನಿಸಲೇಬೇಕು. ತಿರುಮಲದಲ್ಲಿಯೇ ಕೆಲವೊಂದು ಜಾಗಗಳನ್ನು ಕ್ರಿಶ್ಚಿಯನ್ನರಿಗೆ ಬರೆದುಕೊಟ್ಟಿದ್ರು ಜಗನ್ ಅನ್ನತಕ್ಕಂತಹ ಮಾತುಗಳಿತ್ತು, ಅದನ್ನು ಕೂಡ ವಾಪಸ್ ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಊಟದ ವಿಷಯದಲ್ಲಿ ಅಲ್ಲಿನ ಊಟವೂ ಕೂಡ ಇತ್ತೀಚಿನ ಮಟ್ಟಿಗೆ ಕಲುಷಿತ, ಅಂದರೆ ಅಷ್ಟೊಂದು ಕ್ವಾಲಿಟಿಯಾಗಿ ಇರಲಿಲ್ಲ. ಯಾಕೆಂದರೆ ಅಲ್ಲಿಯೇ ಲ್ಯಾಬ್ ಇದೆ, ಎಲ್ಲಿ ಯಾವ ಒಂದು ದೇವಸ್ಥಾನದಲ್ಲಿಯೇ ಲ್ಯಾಬ್ ಇದೆ, ಊಟವನ್ನು ಚೆಕ್ ಮಾಡೋದಕ್ಕೆ ಕ್ವಾಲಿಟಿ ಚೆಕ್ಕನ್ನು ಮಾಡ್ತಾರೆ. ಅದೆಲ್ಲವೂ ಇದ್ದಾಗ ಅದು ಬೇಕಾಬಿಟ್ಟಿ ಊಟವನ್ನು ಇತ್ತೀಚೆಗೆ ಬಡಿಸ್ತಾ ಇದ್ರು ಜಗನ್ ಸಂದರ್ಭ, ಜಗನ್ ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಅನ್ನೋದು ಕೂಡ ಈಗ ಹೊರಗೆ ಬರ್ತಾ ಇರ್ತಕ್ಕಂಥ ವಿಷಯಗಳು. ಇನ್ನು ಗೊತ್ತಿಲ್ಲ ಅದು ಯಾರ್ಯಾರ ಅಣತಿಯ ಮೇರೆಗೆ ಹೇಗೆ ಹೇಗೆ ನಡೆದಿದೆ ಅಂತ. ಅದನ್ನು ಜಗನ್ಮೋಹನ್ ಅವರೇ ಈಗ ಇನ್ನು ಮುಂದೆ ಬರ್ತಕ್ಕಂತಹ ಎಂಕ್ವೈರಿಗಳಲ್ಲಿ ಹೇಳಬೇಕು. ಈಗಾಗಲೇ ಬಹಳಷ್ಟು ಒಂದು ಮೂರು ನಾಲ್ಕು ಕೇಸ್ಗಳಲ್ಲಿ ಒಳಗೆ ಹೋಗುವ ಆತಂಕವನ್ನು, ಜೈಲಿಗೆ ಹೋಗುವ ಆತಂಕವನ್ನು ಎದುರಿಸ್ತಾ ಇರತಕ್ಕಂತಹ ಜಗನ್ಮೋಹನ್ಗೆ ಇದು ಕೂಡ ಕಂಟಕವಾಗಿ ಕಾಡಬಹುದು ಇನ್ನು ಮುಂದೆ. ಗೊತ್ತಿಲ್ಲ, ಆ ಕಂಟಕವಾಗಿ ಕಾಡಿದರೆ ಅದನ್ನು ಮತ್ತೆ ಇನ್ನೊಂದಷ್ಟು ಕೇಸುಗಳು ಸುತ್ತಿಕೊಳ್ಳುತ್ತೆ. ಯಾಕೆಂದರೆ chandrababunaidu ಅವರು ಮುಖ್ಯಮಂತ್ರಿ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಅವರ ಮೇಲೆ ಬೇಕಾಬಿಟ್ಟಿ ಕೇಸುಗಳನ್ನ ಹಾಕಿದ್ದಂಥ ಜಗನ್ಮೋಹನ್ಗೆ ಈಗ ತಪ್ಪಿದ್ದಲ್ಲ. ಹಾಗಾಗಿ ಈ ನೂರಾರು ಚರ್ಚ್ಗಳೇನಿದೆ, ಇದು ಏನನ್ಸುತ್ತೆ ನಿಮಗೆ ಹೇಳಿ. ಹಾಗೆ ಕೆಲವೊಂದು ಚರ್ಚ್ಗಳು ಹಳೆಯದೆ, ಆದರೆ ಕೆಲವೊಂದು ಚರ್ಚ್ಗಳು ಅನುಮಾನಗಳನ್ನ ಹುಟ್ಟಾಕ್ತಾಯಿದೆ, ಅಕ್ರಮವಾಗಿ ನಿರ್ಮಾಣ ಆಗಿದೆ ಅಂತ ಹೇಳಿಬಿಟ್ಟು. ಇದ್ರ ಬಗ್ಗೆ ವೀಕ್ಷಕರೇ ನಿಮಗೆ ಏನನ್ನಿಸ್ತು ಅನ್ನೋದನ್ನು ದಯಮಾಡಿ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಯಾವ ರೀತಿಯಾಗಿ ಅದನ್ನು ಸರಿ ಮಾಡಬಹುದು ಅನ್ನೋದನ್ನು ಕೂಡ ನಿಮಗೇನು ಅನಿಸುತ್ತೆ ಅದನ್ನು ಸರಿ ಮಾಡೋದ್ರ ಇದು ಒಂದು ವಿಷಯದಲ್ಲಿ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you very much.